ಮಳಲೂರು, ಕಂಬೀಹಳ್ಳಿ,ಬಿಗ್ಗನಹಳ್ಳಿ, ಕದ್ರಿಮಿದ್ರಿ ಹಾಗೂ ತಗಡೂರು ಗ್ರಾಮಗಳ ಮಳಲೂರು ಏತ ನೀರಾವರಿ ಯೋಜನೆ ಸುಮಾರು ಮೂವತ್ತೈದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದು, ಇದನ್ನು ಗಮನಿಸಿದ ಹಾಲಿ ಜಿಲ್ಲಾಧಿಕಾರಿಗಳು ಆರು ತಿಂಗಳ ಒಳಗೆ ತುರ್ತು ಕ್ರಮ ಕೈಗೊಂಡು ತ್ವರಿತವಾಗಿ ಯೋಜನೆಯನ್ನ ಕೈಗೊಂಡು ತ್ವರಿತವಾಗಿ ಯೋಜನೆಯನ್ನ ಪೂರ್ಣಗೊಳಿಸಿ ಯೋಜನೆಯ ಎಲ್ಲ ಕಾರ್ಯಗಳನ್ನು ಮುತುವರ್ಜಿ ಹಾಗೂ ಹೆಚ್ಚಿನ ಆಸಕ್ತಿ ವಹಿಸಿ ಭೂ ಸ್ವಾಧೀನಕ್ಕೆ ಸರ್ಕಾರದಿಂದ ಎಲ್ಲ ಅನುಮತಿ ದೊರಕಿಸಿದ್ದು ಗ್ರಾಮಸ್ಥರಿಗೆ ಸಂತೋಷ ತಂದಿದ್ದು, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗ್ರಾಮಸ್ಥರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಮಳಲೂರು ಏತ ನೀರಾವರಿ ಯೋಜನೆ ಹೋರಾಟಗಾರರಾದ ಸೋಮೇಗೌಡ ಅವರು ಹೇಳಿದರು.
ಮೂವತ್ತು ಮೂವತ್ತೈದು ವರ್ಷದಿಂದ ಈ ಮಳಲೂರು ಏತ ನೀರಾವರಿ ಯೋಜನೆದು ಹಾಗೆ ಪೆಂಡಿಂಗ್ ಆಗಿ ಉಳಿತಾನೆ ಬರ್ತಿತ್ತು. ಹಿಂದೆ ಬಂದಂಥ ಜಿಲ್ಲಾಧಿಕಾರಿಗಳು ಏನು ಮಾಡ್ತಿದ್ರು ಅಂದರೆ, ಆಯಿತು ಮಾಡ್ತೀವಿ, ನೋಡ್ತೀವಿ, ಹೇಳ್ತೀವಿ ಅಂತ ಹೇಳಿದ್ದು ಅಂದ್ಬಿಟ್ರೆ ಏನು ಕ್ರಮವಾಗಿ ತಗೊಂಡು ರೈತರು ಕರೆದು ಸಭೆ ಕರೆದು ಏನು ಸಮಸ್ಯೆ ಇದೆ ಅಂತ ಕೇಳಿ ಏನು ಮಾಡಲೇ ಇಲ್ಲ. ಬರೀ ಆಯಿತು ಯಾರೋ ಒಬ್ಬರು ರಾಜಕಾರಣಿ ಹೇಳಿದರೆ ರೈತರಿಂದ ತಪ್ಪು ಹಾಗೆ ಹೀಗೆ ಅಂತೆಲ್ಲ ಬರೀ ರೈತರ ಮೇಲೆ ದೂರ ಹೇಳ್ತಿದ್ರೆ ಬಿಟ್ಟರೆ ಏನು ಅಂತ ರೈತರು ಕರೆದು ಒಂದು ದಿವಸ ಸಮಸ್ಯೆ ಕೇಳ್ತಿರಲ್ಲ. ಇದೇ ಈಗ ಬಂದಿರೋ ಜಿಲ್ಲಾಧಿಕಾರಿಗಳು ಒಂದು ದಿವಸ ಮೀ ಸಭೆ ಕರೆದು ನಮ್ಮನ್ನು ಕೇಳಿದರು. ನಾವು ಹೇಳಿದ್ದು ರೈತರಿಂದ ಒಂದೇ ಒಂದು ಒಬ್ಬಂದು ಅಬ್ಜೆಕ್ಷನ್ ಇಲ್ಲ. ಎಲ್ಲ ರೈತರು ಆಗಲೇ ಹನ್ನೆರಡು ವರ್ಷ ಆಯ್ತು, ಹದಿನೈದು ಹದಿನೈದು ವರ್ಷ ಆಯ್ತು ಜಮೀನು ಬಿಟ್ಕೊಟ್ಟು. ಹದಿನೈದು ವರ್ಷದಿಂದ ಜಮೀನು ನಾವು ಇನ್ನೂ ಕಾಲುವೆ ಹತ್ತಿಲ್ಲ, ಕಾಲುವೆ ತಿಕ್ಕೊಂಡು ಹೋಗಿ ಆಯ್ತು, ಒಂದು ರೂಪಾಯಿ ಪರಿಹಾರ ಕೊಟ್ಟಿಲ್ಲ. ನಾವು ಹೋಗ್ಲಿ, ನೀವು ನೀರು ತಗೊಂಡು ಬನ್ನಿ, ಆದರೂ ಪರವಾಗಿಲ್ಲ ಅಂದ್ರೆ ನೀರು ತರಲ್ಲ, ಪರಿಹಾರನೂ ಕೊಡಲಿಲ್ಲ. ಬರೀ ಸುಮ್ಮನೆ ಒಂದು ಕಾಟೆ ತಾರೀಕು ಒಂದು ಏನೋ ಒಂದು ಹೇಳೋದು ಹೋಗ್ತಿದ್ರು. ಅದೇ ಈಗ ಬಂದಂಥ ಜಿಲ್ಲಾಧಿಕಾರಿಗಳು ಕರೆದು ಕೇಳಿ ಏನಾಗಿದೆ ಅಂತ ವಿಚಾರ ಮಾಡಿ ಇದನ್ನು ಕನಿಷ್ಠ ಅಂದರೆ ಲ್ಯಾಂಡ್ ಆಕ್ಷನಿಗೆ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಭೂ ಸ್ವಾಧೀನ ಪ್ರಕ್ರಿಯೆ ಕಳಿಸ್ಕೊಟ್ರು. ಕೇವಲ ಇದು ಕನಿಷ್ಠ ಅಂದರೆ ಎರಡು ವರ್ಷ ಬೇಕಿತ್ತು ಇದಾಗಲಿಕ್ಕೆ, ಆರು ತಿಂಗಳೊಳಗಡೆ ಮುಗಿಸ್ಕೊಟ್ರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇನ್ನುಳಿದ ಭೂಸ್ವಾಧೀನ ಪ್ರಕ್ರಿಯೆಗೆ ಇದೇ ರೀತಿಯ ಸಹಕಾರ ನೀಡಿ ತುರ್ತಾಗಿ ರೈತರ ಸಭೆ ಕರೆದು ಪರಿಹಾರ ಕೊಡಿಸಿ ಯೋಜನೆಯನ್ನು ಪೂರ್ಣ ಯಶಸ್ವಿಯಾಗಿ ಮಾಡಿಕೊಡಬೇಕಾಗಿ ಮನವಿ ಮಾಡಿದರು.
ಇದು ಯಾರು ಕೇಳಿದ್ರು ಇದು ಎಷ್ಟು ಬೇಗ ಆಯಿತು, ಹೇಗಾಯಿತು ಅಂತ ಅಂದರೆ ಆಶ್ಚರ್ಯಪಟ್ಟರು. ಹಾಗೆ ಇಂಥ ಜಿಲ್ಲಾಧಿಕಾರಿಗಳು ನಮಗೆ ಬೇಕು. ಏ ಇಂಥವ್ರು ಇನ್ನೊಂದು ಎರಡು ವರ್ಷ ಇದ್ದರೆ ಇಂಥಂಥ ಕೆಲವು ಪೆಂಡಿಂಗ್ ಉಳಿದವು ಎಷ್ಟೋ ಮುಗಿತಾವೆ, ಇನ್ನೇನು ಮುಗಿಯೋ ಹಂತಕ್ಕೆ ಬಂದಿರ್ತಿದೆ, ಇನ್ನೊಬ್ಬರನ್ನ ಜ ಅಧಿಕಾರಿಗಳು ಹಾಕಿಬಿಡ್ತಾರೆ. ಅವರು ಅದನ್ನ ತಗೊಳೋದೇ ಇಲ್ಲ, ಮುಂದುವರ್ಸ್ಕೊಂಡು ಹೋಗ್ಬಿಡ್ತಾರೆ, ಅದು ಬೇರೆ ಇನ್ಯಾವುದಾದ್ರು ತೊಗೊಂಡು ಹೋಗ್ತಾರೆ. ಇವು ಹಾಗಾಗಿ ಉಳ್ಕೊಂಡು ಸುಮಾರು ವರ್ಷದ ಜಿಲ್ಲಾಧಿಕಾರಿಗಳು ಭಾಳ ಮುತುವರ್ಜಿ ನಾವು ನಿಜವಾದ ಜಿಲ್ಲಾಡಳಿತಕ್ಕೆ ನಮ್ಮ ರೈತರು ಎಲ್ಲರೂ ಅವ್ರಿಗೆ ಸ್ವಾಗತ ನಮ್ಮ ಅಭಿನಂದಿಸ್ತಾ ಇದ್ದೀವಿ. ಇಂಥ ಜಿಲ್ಲಾಧಿಕಾರಿಗಳು ನಮಗೆ ಬೇಕಿತ್ತು. ಎಷ್ಟು ಎಷ್ಟು ಫಾಸ್ಟಾಗಿ ಕೆಲಸ ಮಾಡಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳನ್ನ ಕರೆದು, ಸಂಬಂಧಪಟ್ಟ ಅಧಿಕಾರಿಗಳನ್ನ ಮೀಟಿಂಗ್ ಮಾಡಿ ಅವ್ರಿಗೆ ಟೈಮು ವಾರ್ನ್ ಮಾಡಿಬಿಟ್ರು, ಇಷ್ಟು ದಿವಸದೊಳಗೆ ಆಗಬೇಕು ಅಂತ ಹೇಳ್ಬಿಟ್ಟು. ಆ ಥರ ಮಾಡಿದಂಥ ಅಧಿಕಾರಿಗಳು ಯಾರೂ ಮಾಡಲಿಲ್ಲ. ಇವರು ಒಬ್ಬರು ಮಾಡಿಕೊಂಡು ನಮ್ಗೆ ಇವತ್ತು ನಾವು ರೈತರೆಲ್ಲ ಸ್ವಾಗತಿಸ್ತೀವಿ ಅವ್ರನ್ನ.
ಸುದ್ದಿಗೋಷ್ಠಿಯಲ್ಲಿ ಅಶ್ವಥ್, ಮಲ್ಲೇಗೌಡ, ಗಣೇಶ್ ಉಪಸ್ಥಿತರಿದ್ದರು.